ಹಾಸನದಲ್ಲಿ ಮಳೆಯಿಂದ ಹೇಮಾವತಿ ಜಲಾಶಯ ಈಗ ಸಂಪೂರ್ಣ ಭರ್ತಿಯಾಗಿದೆ. ಹೇಮಾವತಿ ಜಲಾಶಯ ನೋಡೋದಕ್ಕೆ ಈಗ ಜನಸಾಗರವೇ ಹರಿದು ಬರ್ತಾ ಇದೆ. ಪ್ರಮುಖ ಆಕರ್ಷಣೀಯ ಕೇಂದ್ರಗಳಲ್ಲಿ ಇದು ಕೂಡ ಒಂದು ಹೇಮಾವತಿ ಜಲಾಶಯ. ಪ್ರತಿ ಬಾರಿಯೂ ಕೂಡ ಹೇಮಾವತಿ ಜಲಾಶಯ ತುಂಬಿದೆ ಅಂತ ಹೇಳಿದ್ರೆ ಆಗ ಗೇಟ್ನಿಂದ ಹೊರಬಿಡುವಂತಹ ಒಂದು ನೀರು, ಅದು ಸೃಷ್ಟಿಸುವಂತಹ ಒಂದು ದೃಶ್ಯ ವೈಭವ, ಅದನ್ನು ನೋಡೋದಕ್ಕೆ ಅಂತ ಹೇಳಿ ಅಕ್ಕಪಕ್ಕದ ಊರುಗಳಿಂದ ಜನ ಬರುವಂಥದ್ದು ಸಹಜ. ಸೊ 2 ವರ್ಷಗಳ ಬಳಿಕ ಈಗ ಹೇಮಾವತಿ ಜಲಾಶಯ ತುಂಬಿದೆ. ಸೊ ಹಾಗಾಗಿ ಈಗ ಹೇಮಾವತಿ ಜಲಾಶಯ ನೋಡೋದಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ. ಹಾಸನ ತಾಲೂಕಿನ ಗೊರೂರಿನಲ್ಲಿ ಇರುವಂತಹ ಹೇಮಾವತಿ ಜಲಾಶಯ ಇದು. 2922 ಅಡಿ ಗರಿಷ್ಠ ಸಾಮರ್ಥ್ಯ ಇರುವಂತಹ ಈ ಜಲಾಶಯ. ಇವತ್ತು ಜಲಾಶಯದಲ್ಲಿ 2921 ಅಡಿಯಷ್ಟು ನೀರಿದೆ. ಒಂದಡಿ ಮಾತ್ರ ಬಾಕಿ ಇರುವಂಥದ್ದು. ಸೊ ಹಾಗಾಗಿ ಗೇಟ್ಗಳಿಂದ ಈಗ ನೀರನ್ನು ಬಿಟ್ಟಿದ್ದಾರೆ. ಜೊತೆಗೆ ಸಂಜೆ ಆದಮೇಲೆ ಅಲ್ಲಿ ಒಂದು ಟ್ರೈ ಕಲರ್ನ ಕೂಡ ಹಾಕ್ತಾರೆ, ಲೈಟ್ಸನ್ನು ಆನ್ ಮಾಡ್ತಾರೆ. ಅದನ್ನು ನೋಡೋದು ಕಣ್ಣಿಗೊಂದು ರೀತಿ ಹಬ್ಬ. ಸೊ 37 TMC ಸಾಮರ್ಥ್ಯ ಇದೆ ಇಲ್ಲಿ ಈ ಜಲಾಶಯದಲ್ಲಿ ನೀರು. 37 TMC ನೀರನ್ನು ಸಂಗ್ರಹಿಸಬಹುದು. ಸೊ ಭಾರೀ ಪ್ರಮಾಣದಲ್ಲಿ ತುಂಬಿ ಹರಿತಾ ಇರುವಂತಹ ಜಲಾಶಯ. ಸುಮಾರು 36 TMC ಈಗಾಗಲೇ ನೀರು ತುಂಬಿದೆ ಇದರಲ್ಲಿ. ಪ್ರವಾಸಿಗರು ಕೂಡ ಇದನ್ನು ನೋಡೋದಕ್ಕೆ ಬಂದಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಹಾಲ್ನೊರೆಯಂತೆ ಕಂಡು ಬರ್ತಾ ಇರುವಂತಹ ನೀರಿನ ರಭಸ ನೋಡಿ. ಈಗಾಗಲೇ ಬೇರೆ ಬೇರೆ ಭಾಗಗಳಿಂದ ಅಲ್ಲಿಗೆ ಬಂದಿದ್ದಾರೆ. ಒಂದು ಕಡೆ ಮಳೆ ಆಗ್ತಾ ಇದೆ ಹೌದು, ಬಟ್ ಈ ಭಾಗದಲ್ಲಿ ಇದು ಮಳೆ ಅಲ್ಲ, ಈ ಗೇಟ್ನಿಂದ ನೀರನ್ನು ಬಿಟ್ಟಿದಾರಲ್ಲ, ಅದ್ರ ಪಕ್ಕಕ್ಕೆ ಬೀಸ್ತಾ ಇರುವಂತಹ ಒಂದು ಗಾಳಿಯಿಂದಾಗಿ ಒಂದು ರೀತಿ ಮಳೆಯ ರೀತಿಯಲ್ಲೇ ಅಲ್ಲಿ ಭಾಸವಾಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಜನ ಕುಣಿತಾ ಇದ್ದಾರೆ, ಹಾಡು ಹೇಳ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡಿ.
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಳೆದ 3 ವಾರಗಳಿಂದ ವರುಣನ ಆರ್ಭಟ ಜೋರಾಗಿದೆ. ನದಿ ತೊರೆಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದ್ದಾವೆ. ಕಳೆದ ವರ್ಷ ಭೀಕರ ಬರಗಾಲದಿಂದ ಕಂಗೆಟ್ಟಿದ್ದಂತ ಜನರು ಕೂಡ ಖುಷಿಯಾಗಿದ್ದಾರೆ. ಕಾವೇರಿ ಕೊಳ್ಳದ ಪ್ರಮುಖವಾಗಿರ್ತಕ್ಕಂಥ ಜಲಾಶಯ ಹೇಮಾವತಿ ತುಂಬಿ ಹರಿತಾ ಇದೆ. ನಾವು ಹೇಮಾವತಿ ಜಲಾಶಯದಲ್ಲಿದ್ದೇವೆ, ನೋಡಬಹುದು. ಒಟ್ಟು 2922 ಅಡಿಗಳ ಸಾಮರ್ಥ್ಯದ ಜಲಾಶಯದಲ್ಲಿ ಇವತ್ತು 2921 ಅಡಿ ಅಂದ್ರೆ 37 TMC ಸಂಗ್ರಹ ಸಾಮರ್ಥ್ಯದ ಜಲಾಶಯದಲ್ಲಿ ಇವತ್ತು 36 TMC ನೀರು ಸಂಗ್ರಹ ಆಗಿದೆ. ಹೆಚ್ಚುವರಿ ನೀರನ್ನು ಸುಮಾರು 22,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗ್ತದೆ. ನಾವು ನೋಡ್ತೀವಿ ಹಾಲ್ ನೊರೆಯಂತೆ ಏನು ಜಲಾಶಯದಿಂದ ನೀರು ಉಕ್ಕಿ ಹರಿತಾ ಇದೆ. ಸುಮಾರು 10-20 ಅಡಿಗಳ ಎತ್ತರಕ್ಕೆ ನೀರು ಜಿಗಿದು ಮೇಲೆ ಹೋಗ್ತಾ ಇದೆ. ಸೊ ಈ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಜನರು ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಎಲ್ಲ ಫ್ಯಾಮಿಲಿಗಳು, ಮಕ್ಕಳು, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಜಲಾಶಯವನ್ನ ಬಂದು ಕಣ್ತುಂಬಿಕೊಳ್ತಾ ಇದ್ದಾರೆ. ಈ ನೀರಿನ ಸಿಂಚನದಲ್ಲಿ ಖುಷಿ ಪಡ್ತಾ ಇದ್ದಾರೆ. ನಾವು ನೋಡ್ಬೋದು ಸಾಕಷ್ಟು ಜನರು ಎಂಜಾಯ್ ಮಾಡ್ತಿದ್ದಾರೆ. ನಾವು ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸಾವಿರಾರು ಸಂಖ್ಯೆಯಲ್ಲಿ ಗೊರೂರಿಗೆ ಬರ್ತಾರೆ. ಹಾಸನ ತಾಲೂಕಿನ ಗೊರೂರಿನಲ್ಲಿ ಈ ಒಂದು ಜಲಾಶಯ ಇದೆ. ಜಲಾಶಯ ಕಳೆದ ವರ್ಷ ಸಂಪೂರ್ಣವಾಗಿ ಬರಿದಾಗಿತ್ತು. ಈ ವರ್ಷ ಜಲಾಶಯ ತುಂಬಿ ಹೋಗಿದೆ. ಸೊ ಜಲಾಶಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಂತಾನೆ ದೊಡ್ಡ ಸಂಖ್ಯೆಯಲ್ಲಿ ಜನರು ಬರ್ತಾ ಇದ್ದಾರೆ. ನಾವು ನೋಡ್ತಾ ಇದೀವಿ, ಎಲ್ಲರೂ ಕೂಡ ಸೆಲ್ಫಿ ಹೊಡ್ಕೊಳ್ತಾ ಇದ್ದಾರೆ, ಫೋಟೋ ತಗೊಳ್ತಾ ಇದ್ದಾರೆ. ಹಾಗೇನೆ ಅಲ್ಲಿ ಸಾಕಷ್ಟು ಜನ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಅಂದ್ರೆ ಈ ಒಂದು ಮುಂಗಾರು ಮಳೆಗೆ ತುಂಬಿರ್ತಕ್ಕಂಥ ಜಲಾಶಯವನ್ನ ಕಣ್ತುಂಬಿಕೊಳ್ಳಿಕ್ಕೆ ಬಂದಿರತಕ್ಕಂಥ ಸಾವಿರಾರು ಜನರು ಇಡೀ ವಾತಾವರಣದಲ್ಲಿ ಹಬ್ಬದ ಸಂಭ್ರಮದ ರೀತಿಯಲ್ಲಿ ಸಂಭ್ರಮಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಖುಷಿ, ಈ ಜಲಾಶಯವನ್ನ ಕಣ್ತುಂಬಿಕೊಳ್ತಕ್ಕಂಥ ಖುಷಿಯಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ಜನರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಹೇಳಿ, ಜಲಾಶಯ ನೋಡ್ತಾ ಇದ್ದಾರೆ, ಹೇಗೆ ಅನ್ಸುತ್ತೆ? ಕಳೆದ ವರ್ಷ ಖಾಲಿ ಇತ್ತು, ಹೇಗೆ ಅನ್ಸುತ್ತೆ?
ತುಂಬಾನೇ ಖುಷಿ ಆಗ್ತಿದೆ, ತುಂಬಾ ಎಂಜಾಯ್ ಮಾಡ್ತಿದೀವಿ. ಫ್ಯಾಮಿಲಿ ಎಲ್ಲರೂ ಬಂದಿದೀವಿ ನೋಡ್ಬೇಕು ಅಂತಾನೆ, ತುಂಬಾ ಖುಷಿ ಆಗ್ತಿದೆ.
ನೀವ್ ಎಲ್ಲಿಂದ ಬಂದ್ರಿ, ಹೇಗಿದೆ ಈ ಸಂದರ್ಭ?
ಮಂಡ್ಯದಿಂದ ಬಂದಿದ್ದೀವಿ ಸರ್. ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಮತ್ತೆ ಮಳೆ, ಈ ಡ್ಯಾಮು ಹೇಮಾವತಿ ಡ್ಯಾಮು ಅಂತ ಕೇಳ್ಪಟ್ಟಿದ್ವಿ, ನೋಡಿರ್ಲಿಲ್ಲ ಅಷ್ಟೇ. ತುಂಬಾನೇ ಒಳ್ಳೆ ಪ್ಲೇಸು, ನೋಡೋಕ್ಕೆ ಎಲ್ಲ ಚೆನ್ನಾಗಿದೆ, ಒಳ್ಳೆ ಪ್ಲೇಸು.
ಹೇಳಿ ಸರ್, ನೀವ್ ಎಲ್ಲಿಂದ ಬಂದಿದ್ರಿ, ಹೇಗಿದೆ ಗೊರೂರಿನ ಹೇಮಾವತಿ ಜಲಾಶಯ, ಪ್ರಮುಖ ಜಲಾಶಯ, ಈ ಸಲ ತುಂಬಿ ಹರಿತದೆ, ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಗ್ತಿದೆ. ನಾವು ಸೋಮವಾರಪೇಟೆಯಿಂದ ಬಂದಿದ್ದೇವೆ. ತುಂಬಾ ರೋಮಾಂಚನವಾಗಿದೆ. ನೋಡ್ಬೋದು, ನಾವೆಲ್ಲ ಚಂಡಿಯಾಗಿದ್ದೀವಿ, ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ರು ಬರಬೇಕು, ಫ್ಯಾಮಿಲಿ ಸಮೇತ ನೀವು ಬನ್ನಿ.
ಕಳೆದ ವರ್ಷ ಮಳೆ ಇರಲಿಲ್ಲ, ಡ್ಯಾಮ್ ಖಾಲಿ ಆಗಿತ್ತು. ಈ ವರ್ಷ ಬಹಳ ಬೇಗ ಡ್ಯಾಮ್ ತುಂಬಿಟ್ಟಿದೆ. ಈ ಖುಷಿ ಹೇಗಿದೆ?
ಅದನ್ನ ಎಕ್ಸ್ಪ್ರೆಸ್ಸೇ ಮಾಡಕ್ ಆಗ್ತಾ ಇಲ್ಲ ಸರ್. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಜನ ಬಂದಿದ್ದಾರೆ ಅಂತ. ಎಲ್ಲೆಲ್ಲಿ ಸುಮಾರು ಕಡೆಯಿಂದನೂ ಬಂದಿದ್ದಾರೆ. ಮಾತೇ ಬರ್ತಾ ಇಲ್ಲ ಸರ್, ಸೂಪರ್ ಆಗಿದೆ ಸರ್.
ಮಳೆಗಾಲದಲ್ಲಿ ಮಾತ್ರ ಒಂದು ವಾರ 2 ವಾರ ಈ ತರ ಸಂದರ್ಭ ನೋಡೋಕ್ ಸಿಗುತ್ತೆ. ಯಾವ ಫಾಲ್ಸ್ಗೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಜಲಾಶಯದ ನೀರು ಬರ್ತಾ ಇದೆ.
ಹೌದು ಸರ್, ನಾನು ಹಾರಂಗಿ ಡ್ಯಾಮ್ ನೋಡಿದ್ದೆ, ಅದನ್ನ ಬಿಟ್ರೆ ಇದು ಸೆಕೆಂಡ್ ಟೈಮ್ ನೋಡಿದ್ದು ಸರ್. ಸೂಪರ್ ಆಗಿದೆ ಸರ್.
ಇದು ಜನರು ಎಂಜಾಯ್ ಮಾಡ್ತಕ್ಕಂಥ ರೀತಿ. ಅಂದ್ರೆ ಏನು ಗೊರೂರಿನಲ್ಲಿರ್ತಕ್ಕಂಥ ಹೇಮಾವತಿ ಜಲಾಶಯ ಈ ವರ್ಷ ತುಂಬಿ ಹರಿತಾ ಇದೆ. ಎಲ್ಲರೂ ಕೂಡ ಇದನ್ನ ಕಣ್ ತುಂಬಿಕೊಳ್ಳೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಖುಷಿಯನ್ನ ಎಂಜಾಯ್ ಮಾಡ್ತಿದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ ಕೆಬಿ, TV9 Hassan.